Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಲೋಕಸಭಾ ಚುನಾವಣೆಯಲ್ಲಿ ಕೇರಳದ ವಯನಾಡು ಮತ್ತು ಯುಪಿಯ ರಾಯ್ಬರೇಲಿ ಕ್ಷೇತ್ರದಿಂದ Rahul Gandhi ಗೆಲುವನ್ನು ಸಾಧಿಸಿದ್ರು. ರಾಹುಲ್ ಈಗ ವಯನಾಡು ಕ್ಷೇತ್ರವನ್ನು ತೊರೆಯಲು ನಿರ್ಧರಿಸಿದ್ದು, ಅವರು ರಾಯ್ಬರೇಲಿಯ ಸಂಸದರಾಗಿ ಉಳಿತಾರೆ ಅನ್ನುವಂತಹ ನಿರ್ಧಾರವನ್ನ ಮಾಡಿದ್ದಾರೆ. ವಯನಾಡ್ನಿಂದ ಉಪಚುನಾವಣೆಯಲ್ಲಿ Priyanka Gandhi ಅವರನ್ನ ಕಣಕ್ಕಿಳಿಸಲು Congress ನಿರ್ಧಾರವನ್ನ ಮಾಡಿದೆ. ಇದರೊಂದಿಗೆ ಗಾಂಧಿ ಕುಟುಂಬದ ಮತ್ತೊಬ್ಬರು ದಕ್ಷಿಣದಿಂದ ಚುನಾವಣಾ ರಾಜಕೀಯಕ್ಕೆ ಬರ್ತಾ ಇದ್ದಾರೆ. ಸದ್ಯ ವಯನಾಡ್ನಿಂದ ಲೋಕಸಭಾ ಉಪಚುನಾವಣೆಯ Congress ಅಭ್ಯರ್ಥಿಯಾಗಿರುವಂತಹ Priyanka Gandhi ಬಗ್ಗೆ ಭಾರತೀಯ ಜನತಾ ಪಕ್ಷದ ನಾಯಕ ಅಜಯ್ ಅಲೋಕ್ ಅವರು ಪ್ರಮುಖ ಹೇಳಿಕೆಯನ್ನು ನೀಡಿದ್ದಾರೆ. ಈ ಬಗ್ಗೆ ಮಾತನಾಡಿರುವಂತಹ ಅವರು, ವಯನಾಡ್ನಿಂದ ಸ್ಪರ್ಧಿಸೋದು ಅಷ್ಟು ಸುಲಭವಲ್ಲದಿದ್ರೂ ಕೂಡ ಪ್ರಿಯಾಂಕಾ ಗಾಂಧಿಗೆ ಆಲ್ the best. Priyanka Gandhi ಒಂದ್ ವೇಳೆ ಅಚಾತುರ್ಯದಿಂದ ಗೆದ್ರೂ ಕೂಡ ಲೋಕಸಭೆಯ 10ನೇ ಸಂಸತ್ತು ಕುತೂಹಲವನ್ನ ಮೂಡಿಸುತ್ತೆ. ಅಣ್ಣ ತಂಗಿಯ ನಡುವೆ ಯಾರು ಹೆಚ್ಚು ಅಸಮರ್ಥರು ಎಂಬುದು ನಮಗೆ ತಿಳಿದು ಬರುತ್ತೆ ಅಂತ ವ್ಯಂಗ್ಯವನ್ನ ಮಾಡಿದ್ದಾರೆ. ಇನ್ನು Rahul Gandhi ವಯನಾಡ್ನಿಂದ ಓಡಿ ಹೋಗಿದ್ದಾರೆ ಅಂತ BJP ನಾಯಕ ಅಜಯ್ ಅಲೋಕ್ ಹೇಳಿದ್ರು. ಇದೀಗ Priyanka Gandhi ಅವರು ವಯನಾಡು ಲೋಕಸಭಾ ಕ್ಷೇತ್ರದಿಂದ ಪುನಃ ಲೋಕಸಭೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಅಲ್ಲಿಂದ ಚುನಾವಣೆಗೆ ಸ್ಪರ್ಧಿಸೋದು Priyanka Gandhi ಅವರಿಗೆ ಸುಲಭವಲ್ಲ. ಉಪಚುನಾವಣೆಯಲ್ಲಿಯೂ ಕೂಡ BJP ಸಂಪೂರ್ಣ ಬಲದಿಂದ ಹೋರಾಡಲಿದೆ. ಕಮ್ಯುನಿಸ್ಟ್ ಪಕ್ಷದ ಸದಸ್ಯರು ತಮ್ಮ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲಿದ್ದಾರೆ. ವಯನಾಡು ಉಪಚುನಾವಣೆ ಅತ್ಯಂತ ರಣರೋಚಕವಾಗಿರುತ್ತೆ ಅಂತ ಹೇಳಿದ್ದಾರೆ. ಇನ್ನು ರಾಹುಲ್ ಗಾಂಧಿಗೆ 3,64,422 ಮತಗಳಿಂದ ಗೆಲುವು. ಹೌದು, ಕೇರಳದ ವಯನಾಡು ಲೋಕಸಭಾ ಕ್ಷೇತ್ರದಲ್ಲಿ Congress ನಾಯಕ Rahul Gandhi ಅವರು ತಮ್ಮ ಸಮೀಪದ ಪ್ರತಿಸ್ಪರ್ಧಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ India ದ ಅನ್ನಿ ರಾಜ ಅವರನ್ನ 3,64,422 ಮತಗಳ ಅಂತರದಿಂದ ಕಳೆದ ಚುನಾವಣೆಯಲ್ಲಿ ಸೋಲಿಸಿದ್ದಾರೆ. ಇನ್ನು Rahul Gandhi ಅವರು ಒಟ್ಟು 6,47,445 ಮತಗಳನ್ನು ಪಡೆದರೆ ಅನ್ನಿ ರಾಜ 2,83,023 ಮತಗಳನ್ನು ಪಡೆದರು. ಇನ್ನು BJP ಅಭ್ಯರ್ಥಿ ಕೆ ಸುರೇಂದ್ರನ್ 1,41,045 ಮತಗಳನ್ನು ಪಡೆದು ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು 2019ರ ಲೋಕಸಭಾ ಚುನಾವಣೆಯಲ್ಲಿ Rahul Gandhi ಅವರು ವಯನಾಡ್ನಿಂದ 4,31,770 ಮತಗಳ ದಾಖಲೆಯ ಅಂತರದಿಂದ ಗೆದ್ದಿದ್ರು. ಇನ್ನು ಚುನಾವಣೆಗೆ ಸ್ಪರ್ಧಿಸುವ ಉದ್ದೇಶ ಏನು? Priyanka Gandhi ಯಾವ ಉದ್ದೇಶದಿಂದ ಅಲ್ಲಿಂದ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ ಅನ್ನೋದು ಮುಂದೆ ಕಾದ್ ನೋಡಬೇಕಾಗಿದೆ. ಸದ್ಯಕ್ಕೆ ಅದರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಅವರು ಚುನಾವಣೆಯಲ್ಲಿ ಗೆದ್ರೂ ಕೂಡ ನಾಯಕತ್ವದ ವಿಷಯದಲ್ಲಿ Congress ಪಕ್ಷದ ನಡುವೆ ಯಾವುದಾದ್ರೂ ಸಂಘರ್ಷ ನಡೆಯುತ್ತಾ ಅನ್ನೋದು ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. Priyanka Gandhi 5 ಲಕ್ಷ ಮತಗಳಿಂದ ಗೆಲ್ತಾರೆ. Congress ಮುಖಂಡ ಪ್ರಮೋದ್ ತಿವಾರಿ ಅವರು ಪ್ರಿಯಾಂಕಾ ಗಾಂಧಿಯನ್ನ ಅಭ್ಯರ್ಥಿ ಮಾಡಿದ್ದಕ್ಕೆ ಅಭಿನಂದನೆಯನ್ನ ತಿಳಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವಂತಹ ಅವರು, Rahul Gandhi ಅವರಿಗೆ ನಾನು ಧನ್ಯವಾದವನ್ನ ಹೇಳಲು ಬಯಸ್ತೇನೆ. ಅವರು ರಾಯ್ ಬರೇಲಿಯಿಂದ ಸಂಸದರಾಗಿ ಉಳಿದು Priyanka Gandhi ಅವರನ್ನ ವಯನಾಡ್ನಿಂದ ಸ್ಪರ್ಧಿಸಲು ಹೇಳುವ ಮೂಲಕ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಈ ರೀತಿಯಲ್ಲಿ ಎರಡೂ ಸದಸ್ಯರನ್ನ ಪ್ರತಿನಿಧಿಸಲಾಗ್ತದೆ. ಈ ನಿರ್ಧಾರದೊಂದಿಗೆ ನೀವು ಉತ್ತರ ಪ್ರದೇಶದ ಜನಾದೇಶವನ್ನ ಗೌರವಿಸಿದಿರಿ. ಅಲ್ಲಿ INDIA ಮೈತ್ರಿಕೂಟಕ್ಕೆ 80ರಲ್ಲಿ 43 ಸ್ಥಾನಗಳನ್ನು ನೀಡಿದೆ. ನೀವು ಉತ್ತರ ಪ್ರದೇಶದ ಭಾವನೆಗಳನ್ನ ಗೌರವಿಸಿದಿರಿ. ವಯನಾಡ್ನಲ್ಲಿ Priyanka Gandhi 5 ಲಕ್ಷ ಮತಗಳಿಂದ ಗೆಲ್ತಾರೆ ಅಂತ ತಿವಾರಿಯವರು ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು Priyanka Gandhi ಸಂಸತ್ ಪ್ರವೇಶಿಸಿದ್ರೆ Congress ಹಾಗೆ ರಾಹುಲ್ ಗಾಂಧಿಗೆ ಎಷ್ಟು ಲಾಭ ಆಗುತ್ತೆ ನೋಡೋಣ. Rahul Gandhi ಮತ್ತು Congress ಸಿಗೆ Priyanka Gandhi ಲೋಕಸಭೆಗೆ ಬರೋದು ಒಂದು ಉತ್ತಮ ಬೆಳವಣಿಗೆ. ಅವರು ಮುಕ್ತವಾಗಿ ಮಾತನಾಡುವ ಅವಕಾಶವನ್ನ ಪಡಿತಾರೆ ಮತ್ತು ರಾಹುಲ್ ಗಾಂಧಿಯ ಅಧೀನರಾಗಿ ಉಳಿಯಲು ಆಗೋದಿಲ್ಲ. ಯಾಕಂತಂದ್ರೆ ರಾಹುಲ್ ಗಾಂಧಿಯನ್ನ ವಯನಾಡು ಕ್ಷೇತ್ರದಿಂದ ಕಣಕ್ಕಿಳಿಸ್ತಾ ಇರುವ ರೀತಿಯಲ್ಲಿ ಪ್ರಿಯಾಂಕಾ ಸೀಮಿತ ಪ್ರದೇಶದಲ್ಲಿಯೇ ಉಳಿಬೇಕಾಗ್ತದೆ. ಯಾಕಂತ ಹೇಳಿದ್ರೆ ವಯನಾಡಿನಲ್ಲಿ Congress ಯಾವ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೂ ಕೂಡ ಗೆಲ್ಲುವಂತಹ ಕ್ಷೇತ್ರವಾಗಿದೆ. ಒಂದ್ ವೇಳೆ ಪ್ರಿಯಾಂಕಾ ಅವರು ಉತ್ತರ ಭಾರತದ ರಾಯ್ ಬರೇಲಿಯಿಂದ ಸಂಸದರಾಗಿದ್ರೆ ಅವರು ಖಂಡಿತವಾಗಿ ಕೂಡ Congress ಮತ್ತು ಅದರ ಕಾರ್ಯಕರ್ತರಿಗೆ ಭರವಸೆಯ ಕಿರಣವಾಗ್ತಾ ಇದ್ರು. ಆದ್ರೆ ಪ್ರಿಯಾಂಕಾ ಅವರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ರೆ ಸಾಕು, ಯಾಕಂತಂದ್ರೆ ಅವರು ಸಕ್ರಿಯ ರಾಜಕಾರಣ ಮಾಡ್ತಾರೆ ಎಂಬುದು ಖಚಿತವಾಗಿದೆ. ರಾಜಕೀಯ ವಿಷಯಗಳಲ್ಲಿ ಅವರ ಹಸ್ತಕ್ಷೇಪ ಈ ಹಿಂದೆ ಕೂಡ ಇತ್ತು. Congress ನ ಸಂಕೀರ್ಣ ಸಮಸ್ಯೆ, ಅತ್ಯಂತ ಕಷ್ಟದ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಅವರು ಈಗಾಗಲೇ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇನ್ನು ಟ್ರಂಪ್ ಕಾರ್ಡ್ ಚಲಾಯಿಸುವಂತಹ ಸಮಯ Congress ಗೆ ಬಂದಿದೆ. ಹೌದು, Congress ಗೆ ಬಹಳ ಹಿಂದಿನಿಂದಲೂ ಪ್ರಿಯಾಂಕಾ ಎಂಬ ಟ್ರಂಪ್ ಕಾರ್ಡ್ ಇತ್ತು. ಅದನ್ನು ಸರಿಯಾದ ಸಮಯದಲ್ಲಿ ಬಳಸಿಕೊಳ್ಳಬಹುದು ಎಂಬುದು Congress ನ ತಂತ್ರವಾಗಿದ್ದಿರಬಹುದು. ಯುಪಿಯಲ್ಲಿ Congress ಯಶಸ್ಸು ಸಾಧಿಸಿದ ರೀತಿ ಆಶ್ಚರ್ಯಕರವಾಗಿದೆ. ಉತ್ತರ ಪ್ರದೇಶದಲ್ಲಿ Rahul Gandhi 4 ಲಕ್ಷ ಮತಗಳ ಗೆಲುವು ಮತ್ತು ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಅಮೇಠಿಯಲ್ಲಿ 1.5 ಲಕ್ಷಕ್ಕೂ ಹೆಚ್ಚು ಮತಗಳ ಸೋಲು ಅಖಿಲೇಶ್ ಯಾದವ್ ಅಥವಾ ಸಮಾಜವಾದಿ ಪಕ್ಷದ ಬೆಂಬಲದಿಂದ ಮಾತ್ರ ಸಾಧ್ಯವಾಗಲಿಲ್ಲ. ಯುಪಿ ವಿಧಾನಸಭಾ ಚುನಾವಣೆಯ ವೇಳೆ Priyanka Gandhi ನಾನು ಹೆಣ್ಣು, ನಾನು ಹೋರಾಡಬಲ್ಲೆ ಎಂಬ ಘೋಷಣೆಯನ್ನ ನೀಡಿದ್ರು. Priyanka Gandhi ತೀವ್ರ ಹೋರಾಟವನ್ನು ನಡೆಸಿದ್ರು ಮತ್ತು Congress ಪರವಾಗಿ ಅಲೆ ಕೂಡ ಸೃಷ್ಟಿಯಾಗಿತ್ತು. ಆದರೆ ಅದನ್ನ ಮತಗಳಾಗಿ ಪರಿವರ್ತಿಸಲು ಸಾಧ್ಯ ಆಗಿರಲಿಲ್ಲ. ಆದರೆ ವಾತಾವರಣ ಉತ್ತಮವಾದಾಗ ಪ್ರಿಯಾಂಕಾ 2 ವರ್ಷಗಳ ನಂತರ ಯುಪಿಯ ಅಮೇಥಿ ಮತ್ತು ರಾಯ್ಬರೇಲಿ ಕ್ಷೇತ್ರಗಳಲ್ಲಿ ಈ ಪ್ರಚಂಡ ಗೆಲುವಿಗೆ ಆಧಾರವಾದರು. ಅಷ್ಟೇ ಅಲ್ಲ, ಉತ್ತರ ಪ್ರದೇಶದಲ್ಲಿ Congress 17 ಸ್ಥಾನಗಳನ್ನು ಪಡೆದಿತ್ತು. ಅಲ್ಲಿ ಸಮಾಜವಾದಿ ಪಕ್ಷವು ಕೆಲವು ಸ್ಥಾನಗಳನ್ನು ಹೊರತುಪಡಿಸಿ ಚುನಾವಣೆಯಲ್ಲಿ ಗೆಲ್ಲಲು ಸಾಧ್ಯವಾಗ್ತದೆ ಅಂತ ಖಚಿತವಾಗಿರಲಿಲ್ಲ. ಈ ಕ್ಷೇತ್ರಗಳಲ್ಲಿ Congress ಗೆ ಅಭ್ಯರ್ಥಿಗಳೇ ಸಿಗದಿದ್ರೂ ಹಿಮಾಚಲ ಹಾಗೂ ಇತರ ರಾಜ್ಯಗಳಲ್ಲಿ ಪ್ರಿಯಾಂಕಾ ನೇತೃತ್ವದಲ್ಲಿ ಇತಿಹಾಸ ಸೃಷ್ಟಿಸಿತ್ತು. ಇನ್ನು ಪ್ರಿಯಾಂಕಾ ಅವರಿಗೆ ಇಂದಿರಾ ಗಾಂಧಿಯವರ ಕಲೆ ಇದೆ. ಯಾವಾಗ ಮತ್ತು ಹೇಗೆ ಸಮಸ್ಯೆಗಳನ್ನು ಎತ್ತಬೇಕು ಅಂತ ತಿಳಿದಿದೆ. ಪಕ್ಷದ ಕಾರ್ಯಕರ್ತರು ಮತ್ತು Congress ಬೆಂಬಲಿಗರು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರನ್ನ ಪ್ರಿಯಾಂಕಾ ಗಾಂಧಿಯಲ್ಲಿ ನೋಡ್ತಾರೆ.
ಇದನ್ನು ಅವರು ಹಲವು ಸಂದರ್ಭಗಳಲ್ಲಿ ಸಾಬೀತು ಕೂಡ ಮಾಡಿದ್ದಾರೆ. ಇನ್ನು ಚುನಾವಣಾ ಪ್ರಚಾರದ ಸಮಯದಲ್ಲಿ ಅವರು ಸಾಮಾನ್ಯ ಜನರೊಂದಿಗೆ ಸಂಪರ್ಕ ಸಾಧಿಸುವ ರೀತಿಯನ್ನ ಅವರು ತಮ್ಮ ಅಜ್ಜಿಯಿಂದ ಕಲಿತಿದ್ದಾರೆ. ಇನ್ನು ರಾಯ್ಬರೇಲಿ ಚುನಾವಣಾ ಪ್ರಚಾರದ ವೇಳೆ ಅವರು ನೆಹರು ಅವರನ್ನ ನೆನಪಿಸಿಕೊಂಡ್ರು ಮತ್ತು ಇಂದಿರಾ ಗಾಂಧಿಯವರ ಸೋಲಿನ ಬಗ್ಗೆಯೂ ಕೂಡ ಪ್ರಸ್ತಾಪಿಸಿದ್ರು. ಈ ಮೂಲಕ ರಾಯ್ಬರೇಲಿಯ ಜನರಿಗೆ ಒಂದು ಸಂದೇಶವನ್ನು ನೀಡಲು ಬಯಸಿದಂತಹ ಪ್ರಿಯಾಂಕಾ ಅದನ್ನ ಚೆನ್ನಾಗಿ ನೀಡಿದ್ರು. ಇಂದಿರಾ ಗಾಂಧಿಗೆ ನೀವು ಪಾಠವನ್ನ ಕಲಿಸಿದಂತೆಯೇ ಪ್ರಧಾನಿ Narendra Modi ಕೂಡ ಕಲಿಸಿ ಅಂತ ಹೇಳಿದ್ರು. ಜನರು ಅವರ ಮಾತನ್ನ ಒಪ್ಪಿಕೊಂಡ್ರು. Priyanka Gandhi ಭಾಷಣ ಅಮೇಥಿಯನ್ನ ತಲುಪಿತು. ಅಲ್ಲಿಯೂ ಕೂಡ ಅವರಿಗೆ ಜನಬೆಂಬಲ ಸಿಕ್ತು. ಪ್ರಧಾನಿ Narendra Modi ಮಂಗಳಸೂತ್ರದ ಹೇಳಿಕೆಯನ್ನ ತಮ್ಮ ಕುಟುಂಬಕ್ಕೆ ಜೋಡಿಸುವ ಮೂಲಕ ಅವರು ಭಾವನಾತ್ಮಕವಾಗಿ ಸಾರ್ವಜನಿಕರೊಂದಿಗೆ ಸಂಪರ್ಕವನ್ನು ಸಾಧಿಸಲು ಪ್ರಯತ್ನಿಸಿದ್ರು. ಚುನಾವಣಾ ಪ್ರಚಾರದ ವೇಳೆ Priyanka Gandhi 55 ವರ್ಷಗಳಲ್ಲಿ Congress ಯಾರೊಬ್ಬರ ಚಿನ್ನ ಅಥವಾ ಮಂಗಳಸೂತ್ರವನ್ನ ಕಿತ್ತುಕೊಂಡಿದ್ಯಾ ಅಂತ ಸಾರ್ವಜನಿಕರನ್ನ ಪ್ರಶ್ನಿಸಿದ್ರು. ಅಲ್ಲದೆ ಅದೇ ಸಮಯದಲ್ಲಿ ಅವರು ನನ್ನ ತಾಯಿ ಮತ್ತು ತನ್ನ ಮಂಗಳಸೂತ್ರವನ್ನ ಈ ದೇಶಕ್ಕಾಗಿ ತ್ಯಾಗವನ್ನ ಮಾಡಿದ್ದಾರೆ ಅಂತ ನೆನಪಿಸಿದ್ರು. ಈ ವೇಳೆ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ಪ್ರಿಯಾಂಕಾ, ನೋಟು ಅಮಾನ್ಯೀಕರಣದಿಂದಾಗಿ ನನ್ನ ಸಹೋದರಿಯರು ತಮ್ಮ ಮಂಗಳಸೂತ್ರಗಳನ್ನ ಅಡವಿಟ್ಟಾಗ ಪ್ರಧಾನಿ ಎಲ್ಲಿದ್ರು? ಸಾಲದ ಸುಳಿಯಲ್ಲಿ ಸಿಲುಕಿರುವಂತಹ ರೈತನ ಪತ್ನಿ ಮಂಗಳಸೂತ್ರವನ್ನ ಮಾರಬೇಕಾದಾಗ ಪ್ರಧಾನಿ ಎಲ್ಲಿದ್ದಾರೆ? ಬೆತ್ತಲೆಯಾಗಿ ಮೆರವಣಿಗೆ ನಡೆಸಿದಂತಹ ಮಣಿಪುರದ ಮಹಿಳೆಯ ಬಗ್ಗೆ ಪ್ರಧಾನಿ ಏಕೆ ಏನನ್ನ ಕೂಡ ಹೇಳಿಲ್ಲ? ಹಣದುಬ್ಬರ ಇಂದು ಎಷ್ಟೋ ಜನರ ಮಂಗಳಸೂತ್ರವನ್ನ ಅಡವಿಟ್ಟಿದೆ ಅಂತ ಅಂದಿದ್ದಾರೆ. ಈ ಮೂಲಕ ಸಾರ್ವಜನಿಕರನ್ನ ಭಾವುಕರನ್ನಾಗಿಸಿದ್ರು. Congress ಮತ್ತು Rahul Gandhi ಲೋಕಸಭೆಯಲ್ಲಿ ಶಕ್ತಿಯಾಗಬಹುದು. ಲೋಕಸಭೆ ಅಥವಾ ಲೋಕಸಭೆಯ ಹೊರಗೆ ಪ್ರಬಲ ನಾಯಕರ ಕೊರತೆ ಇರೋದು ಎಲ್ರಿಗೂ ಗೊತ್ತು. ಬಹುತೇಕ Congress ನಾಯಕರು ಪಕ್ಷವನ್ನ ತೊರೆದಿದ್ದಾರೆ ಅಥವಾ ವಯೋವೃದ್ಧರಾಗಿದ್ದಾರೆ. ಇದೇ ವೇಳೆ ಪ್ರಿಯಾಂಕಾ ಲೋಕಸಭೆಗೆ ಬಂದಿರೋದು Congress ಗೆ ಹೊಸ ಚೈತನ್ಯವನ್ನ ನೀಡಿದಂತಾಗ್ತದೆ. ಈಗ Rahul Gandhi ಮಾತ್ರ NDA ಸರ್ಕಾರವನ್ನ ಮೂಲೆಗುಂಪು ಮಾಡೋದಿಲ್ಲ. ಪ್ರಿಯಾಂಕಾ ಆಗಮನದಿಂದ Congress ಸಂಸದರ ಉತ್ಸಾಹ ಕೂಡ ಇಮ್ಮಡಿಯಾಗುತ್ತೆ. Rahul Gandhi ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನ ಸ್ವೀಕರಿಸಿದ್ರೆ ಅವರ ಮೇಲೆ ಜವಾಬ್ದಾರಿಗಳ ಹೊರೆ ಹೆಚ್ಚಾಗ್ತದೆ. ಎರಡನೆಯದಾಗಿ, ಸಂಸತ್ತಿನಲ್ಲಿ ಸಮಾನ ಸ್ಪರ್ಧೆ ಇರ್ತದೆ. ಸಂಸತ್ತಿನ ಕಲಾಪದಲ್ಲಿ ಜನರು ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ಮಾತುಗಳನ್ನ ಎಚ್ಚರಿಕೆಯಿಂದ ಆಲಿಸಿದಂತೆ ಈಗ ಜನರು Congress ನಿಂದ Rahul Gandhi ಮತ್ತು ಪ್ರಿಯಾಂಕಾ ಜೋಡಿಗಾಗಿ ಕಾಯ್ತಾ ಇದ್ದಾರೆ. ಇದರೊಂದಿಗೆ ಪ್ರಿಯಾಂಕಾ ಹಲವು ವಿಷಯಗಳಲ್ಲಿ ರಾಹುಲ್ ಗಾಂಧಿಗಿಂತ ಉತ್ತಮವಾಗಿ ಮಾತನಾಡಬಲ್ಲರು. ಇದು Congress ನ ಧ್ವನಿಯನ್ನ ಸಾಮಾನ್ಯ ಜನರಿಗೆ ತಲುಪಿಸಲು ಸಹಾಯ ಮಾಡ್ತದೆ. ಆದರೆ ಕೇರಳದಲ್ಲಿ Congress ಕಟ್ಟೋದು ಒಳ್ಳೆಯದಲ್ಲ. ಆದರೆ Rahul Gandhi ಮತ್ತು Priyanka Gandhi ರಾಜಕೀಯ ಪ್ರಯಾಣದ ಇತಿಹಾಸದಿಂದ ಇಲ್ಲಿಯವರೆಗೆ ಪ್ರಿಯಾಂಕಾಗೆ ಕೇರಳದ ಹೊರಗೆ ಗಮನ ಕಡಿಮೆಯಾಗಿದೆ. Rahul Gandhi ಅವರ ಇಮೇಜ್ ಅನ್ನ ಪ್ರಿಯಾಂಕಾ ಮರೆಮಾಚಬಾರದು ಅಂತ ಭಾವಿಸಿ Congress ಹೊರಬರದಿದ್ರೆ ಪ್ರಿಯಾಂಕಾ ಕೂಡ ಕೆಲಸವನ್ನ ಮಾಡಲು ಇಷ್ಟಪಡೋದಿಲ್ಲ. ಯಾರಾದ್ರೂ ಕೂಡ ಎಷ್ಟು ಸಮಯದವರೆಗೆ ತನ್ನ ಸಹೋದರನಿಗೆ ಬೆಂಬಲವಾಗಿ ಕೆಲಸ ಮಾಡೋದನ್ನ ಮುಂದುವರಿಸ್ತಾರೆ?
ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ಆಸೆಗಳನ್ನು ಮತ್ತು ಮಹತ್ವಾಕಾಂಕ್ಷೆಗಳನ್ನು ಹೊಂದಿದ್ದಾನೆ. ವಿಶೇಷವಾಗಿ ಪ್ರತಿಭೆಯನ್ನು ಹೊಂದಿದ್ರೂ ಕೂಡ ಅದನ್ನು ಅಭಿವೃದ್ಧಿಪಡಿಸಲು ಅವಕಾಶವನ್ನು ಪಡೆಯುವ ಜನರಲ್ಲಿ ಈ ರೀತಿಯ ಮಹತ್ವಾಕಾಂಕ್ಷೆ ಮತ್ತಷ್ಟು ಹೆಚ್ಚಾಗ್ತದೆ. ಇನ್ನು ಯಾವುದೇ ಸಂಶಯ ಇಲ್ಲದೆ ಪ್ರಿಯಾಂಕಾ ಅವರಿಗೂ ಆ ಮಹತ್ವಾಕಾಂಕ್ಷೆಗಳಿವೆ. ಕೇರಳದಲ್ಲಿ ಇನ್ನೂ ವಿಧಾನಸಭಾ ಚುನಾವಣೆ ನಡಿಬೇಕಾಗಿದೆ. ಕೇರಳದ ವಾತಾವರಣದ ಪ್ರಕಾರ Congress ಸ್ವಲ್ಪವಾದರೂ ಶ್ರಮಿಸಿದ್ರೆ ಅಲ್ಲಿ ಸರ್ಕಾರ ರಚನೆಯಾಗುತ್ತೆ. ನಿಸ್ಸಂಶಯವಾಗಿ ಕೂಡ ಪ್ರಿಯಾಂಕಾ ತನ್ನ ಮೊದಲ ಯಶಸ್ಸನ್ನು ಪಡೆಯೋದು ಖಚಿತವಾಗಿದೆ. ಸೊ ಫ್ರೆಂಡ್ಸ್, ಈ ವರದಿ ನಿಮ್ಗೆ ಹೇಗನ್ನಿಸ್ತು? Priyanka Gandhi ಗೆದ್ದು ಸಂಸತ್ತನ್ನ ಪ್ರವೇಶಿಸ್ತಾರಾ? ಅಲ್ಲಿ ಮೋದಿ ಹಾಗೆ ಅಮಿತ್ ಶಾ ನಡೆಸಿದಂತಹ ಕಮಾಲನ್ನ ಈ ಬಾರಿ Congress ನಲ್ಲಿ Rahul Gandhi ಹಾಗೂ Priyanka Gandhi vadra ಮಾಡ್ತಾರಾ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.